ಆ ವ್ಯಕ್ತಿತ್ವ ಪ್ರತಿಯೊಬ್ಬರ ಜೀವನದಲ್ಲಿ ಮೂಡಿಬರಬೇಕಾದ್ದೆ. ಅದರಲ್ಲೂ ಧ್ಯಾನಿಗಳಾದವರು ಆ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಲ್ಲಿ ಖಂಡಿತ ಉನ್ನತಿಯನ್ನು ಸಾಧಿಸಬಲ್ಲೆವು. ಹಾಗಾಗಿ ಅಕ್ಕಮಹಾದೇವಿಯವರ ವಚನಗಳು ನಮಗೆ ಅರ್ಥಪೂರ್ಣವಾಗಿ ಜೀವನ ನಡೆಸಲಿಕ್ಕೆ ಸಹಾಯಕ. ಆತ್ಮೀಯರೇ, ಈ ದಿನ ನಾವು ಅಕ್ಕಮಹಾದೇವಿಯವರ ವಚನಗಳಲ್ಲಿ ಸತ್ಸಂಗ, ಸಜ್ಜನ ಸಾಂಗತ್ಯದ ಮಹತ್ವ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ ಒಂದೆರಡು ವಚನಗಳಲ್ಲಿ. ಅದರಲ್ಲಿ ಒಂದು ವಚನ, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನ ಶುಚಿ, ಭಾವ ಶುಚಿ. ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನ ಶುಚಿ, ಭಾವ ಶುಚಿ, ಇಂತಿ ಪಂಚತೀರ್ಥಗಳನ್ನೊಂದು ಮಾಡಿ ಮರ್ತ್ಯದಲ್ಲಿನಿಂದ ನಿಮ್ಮ ಶರಣರ ತೋರಿ ಎನ್ನ ನುಳುಗಿಕೊಳ್ಳ ಚನ್ನಮಲ್ಲಿಕಾರ್ಜುನ ಅನ್ನುವಂಥ ವಚನ. ಮತ್ತೊಂದ್ಸರಿ, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನ ಶುಚಿ, ಭಾವ ಶುಚಿ, ಇಂತಿ ಪಂಚತೀರ್ಥಗಳನ್ನೊಳಗೊಂಡು ಮರ್ತ್ಯದಲ್ಲಿನಿಂದ ನಿಮ್ಮ ಶರಣರ ತೋರಿ ಎನ್ನನುಳುಹಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ತನ್ನ ಜೀವನದಲ್ಲಿ ಹಲವು ಸಂಕಷ್ಟಗಳನ್ನು ಎದುರಿಸಿದರು. ಚನ್ನಮಲ್ಲಿಕಾರ್ಜುನ ಅಥವಾ ಪರಮಾತ್ಮನನ್ನೇ ತನ್ನ ಪತಿ ಎಂದು ಸ್ವೀಕಾರ ಮಾಡಿದರು. ಆ ಪರಮಾತ್ಮನಿಗೆ ತನ್ನನ್ನ ತಾನು ಅರ್ಪಿಸಿಕೊಂಡ. ಅಂತ ಅರ್ಪಣೆಯ ಮನೋಭಾವ ಇರುವಂತಹ ಅವಳು ಕೌಶಿಕನ ವಿವಾಹದೊಂದಿಗೆ ಬಹಳ ಕಷ್ಟಕ್ಕೆ ಗುರಿಯಾಗ್ತಾಳೆ. ಕೌಶಿಕ ಮಹಾರಾಜನ ಕಾಮದಿಂದ ಕೂಡಿದ ಭಾವನೆಗಳು ಅವಳನ್ನ ತುಂಬಾ ಇಕ್ಕಟ್ಟಿಗೆ ಸಿಲುಕಿಸ್ತವೆ. ಆ ಇಕ್ಕಟ್ಟಿಗೆ, ಕಷ್ಟಕ್ಕೆ, ಹಿಂಸೆಗೆ ಗುರಿ ಮಾಡಿದ ಆ ಒಂದು ಸಂಘದಿಂದ ಬಿಡುಗಡೆಗೊಳಿಸಿ ನನ್ನನ್ನ ಸಜ್ಜನರ ಸಹವಾಸಕ್ಕೆ ಕರೆದುಕೋ ಎಂಬುದಾಗಿ ಚನ್ನಮಲ್ಲಿಕಾರ್ಜುನ ಕೇಳಿಕೊಳ್ತಾರೆ.
ಅದು ಎಂತಹ ಸಜ್ಜನರ ಸಂಘವಾಗಿರಬೇಕು ಎಂಬುದಕ್ಕೆ ಅವಳು ಈ ವಚನದಲ್ಲಿ ಕೇಳ್ಕೊಳ್ತಾಳೆ. ಹೇಗಿರಬೇಕು ಸಜ್ಜನ ಅಂದ್ರೆ, ಮೊದಲನೇದಾಗಿ ಹೇಳ್ತಾಳೆ, ನಡೆ ಶುಚಿ. ಆ ಶರಣರು ಅಂದ್ರೆ ವಿಶೇಷವಾಗಿ ಆ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ಶರಣರು, ವಚನಕಾರರು, ಅನುಭಾವಿಗಳು ಒಟ್ಟಾಗಿ ಸೇರಿರುವಂತಹ ಒಂದು ಶ್ರೇಷ್ಠ ಸ್ಥಳ. ಅಂತ ಅನುಭವ ಮಂಟಪದಲ್ಲಿರುವಂತಹ ಶರಣರ, ಬಸವಣ್ಣನವರ ಅನುಯಾಯಿಗಳ ಸಂಘಕ್ಕೆ ನನ್ನನ್ನ ಸೇರಿಸು ಎನ್ನುವಂಥದ್ದು ಈ ವಚನದಲ್ಲಿ ಕಂಡು ಬರುತ್ತಾರೆ. ಆ ಶರಣರು ಅಥವಾ ಸಜ್ಜನರು ಹೇಗಿರಬೇಕು ಅನ್ನೋದನ್ನ ಅವಳು ಕೇಳ್ಕೊಳ್ತಾಳೆ. ನಡೆ ಶುಚಿ ಅಂದ್ರೆ ನಡೆದುಕೊಳ್ಳುವ ವರ್ತನೆಗಳು, ಕೆಲಸಗಳು, ನಡವಳಿಕೆಗಳು ಪರಿಶುದ್ಧವಾಗಿರಬೇಕು. ಅಂದ್ರೆ ಬಹಳ ಉತ್ತಮವಾಗಿರಬೇಕು, ಶ್ರೇಷ್ಠವಾಗಿರಬೇಕು, ಎಲ್ಲರೂ ಅನುಕರಿಸುವಂತೆ ಇರಬೇಕು ಅಂತ ನಡೆ ಇರುವಂತಹವರು. ನುಡಿ ಶುಚಿ, ನುಡಿ ಅಂದ್ರೆ ಮಾತು, ಮಾತುಗಳು ಶುಚಿಯಾಗಿರಬೇಕು, ಮೃದುವಾಗಿರಬೇಕು, ಹಿತವಾಗಿರಬೇಕು, ಮಾರ್ಗದರ್ಶಕವಾಗಿರಬೇಕು ಅಥವಾ ಸ್ಫೂರ್ತಿ ನೀಡುವಂತಿರಬೇಕು. ಅಂತಹ ಶ್ರೇಷ್ಠ ನುಡಿಗಳನ್ನಾಡುವ ಸಜ್ಜನರಿಗೆ ನನಗೆ ದೊರಕಿಸು. ಹಾಗೆ ತನು ಶುಚಿ, ತನುವೂ ಅಷ್ಟೆ, ದೇಹವೂ ಅಷ್ಟೆ, ದೇಹವೂ ಶುದ್ಧವಾಗಿರ, ಶುಭ್ರತೆಯಿಂದ ಕೂಡಿರ. ಅಂದ್ರೆ ದೇಹವು ಯಾವುದೇ ರೀತಿಯ ಕಶ್ಮಲಗಳಿಂದ, ಹೊಲಸಿನಿಂದ ಕೂಡಿರಬಾರದು. ಅಂದರೆ ಆ ದೇಹವು ಅನಾರೋಗ್ಯದಿಂದಾಗಲಿ ಅವ್ಯವಸ್ಥಿತವಾಗಿ ಆಗಲಿ ಇರಲೇಬಾರದು. ಅಂದರೆ ಶಿಸ್ತುಬದ್ಧವಾಗಿ, ಶುಚಿಯಾಗಿ, ಸ್ವಸ್ಥತೆಯಿಂದ ಕೂಡಿರುವಂತಹ ದೇಹವುಳ್ಳ ಸಜ್ಜನರನ್ನ ನನಗೆ ಕೊಡು. ಹಾಗೆ ಮನ ಶುಚಿ, ಹೊರಗಿನ ದೇಹ ಶುದ್ಧವಾಗಿದ್ದರಷ್ಟೇ ಸಾಲದು, ಒಳಗಿನ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸಿನಲ್ಲಿ ಒಂದು, ನಡೆಯಲ್ಲಿ ಒಂದು ಇರಬಾರದು. ಅಂದ್ರೆ ಮನ ಪರಿಶುದ್ಧವಾಗಿರಬೇಕು, ಚಂಚಲವಿಲ್ಲದ, ಮೋಹ ಮಮತೆಗಳಿಲ್ಲದ, ನಿರ್ಲಿಪ್ತ ಭಾವವುಳ್ಳ ಮನಸ್ಸು ಇರಬೇಕು. ಅಂತಹ ಮನಶುಚಿಯುಳ್ಳವರ ಸಂಘವನ್ನ ನೀಡು. ಹಾಗೆ ಭಾವಶುಚಿ ಅಂದ್ರೆ ತೀವ್ರವಾದಂಥ ವೈರಾಗ್ಯದ ಭಾವವಿರಬೇಕು, ನಿರ್ಲಿಪ್ತತೆಯ ಭಾವವಿರಬೇಕು, ಶುದ್ಧತೆಯ ಭಾವವಿರಬೇಕು. ಅಂದ್ರೆ ಭಾವನೆ ಅಂದ್ರೆ ಒಂದು ರೀತಿಯಲ್ಲಿ ಆಲೋಚನೆ, ಕಲ್ಪನೆ ಅನ್ನುವಂಥದ್ದು. ಆ ಫೀಲಿಂಗ್ಸ್ ಅನ್ನುವಂಥವು ಕೂಡ, ಭಾವನೆಗಳು ಕೂಡ ಪರಿಶುದ್ಧವಾಗಿರುತ್ತೆ. ಹೀಗೆ ಐದು ವಿಧದ ಅಂಶಗಳನ್ನ, ಅವುಗಳನ್ನ ಅಂಶಗಳನ್ನ ಏನ್ ಹೇಳ್ತಾರೆ ಅಂದ್ರೆ ತೀರ್ಥಗಳು, ಪವಿತ್ರ ತೀರ್ಥಗಳಾಗಿ ಜೀವಿಸುವಂತಹ ಶರಣರ, ಮಹಾಪುರುಷರ, ಆಚಾರ್ಯರ, ಅನುಭಾವಿಗಳ ಸಂಘಕ್ಕೆ ನನ್ನನ್ನ ಕರೆದುಕೋ. ಅಂತ ಅನುಭಾವಿಗಳು, ಸಜ್ಜನರು ಈ ಮರ್ತ್ಯಲೋಕದಲ್ಲಿ, ಈ ಭೂಲೋಕದಲ್ಲಿ, ಇಹಲೋಕದಲ್ಲಿ ಎಲ್ಲಿದ್ದಾರೋ ಅವರ ಬಳಿಗೆ ನನ್ನನ್ನು ಸೇರಿಸು ಎಂಬುದಾಗಿ ಚನ್ನಮಲ್ಲಿಕಾರ್ಜುನಲ್ಲಿ ಅಕ್ಕ ಮಹಾದೇವಿ ಬೇಡಿಕೊಳ್ತಾಳೆ. ಒಟ್ಟಲ್ಲಿ ನಡೆ, ನುಡಿ, ಮನ, ಭಾವ, ದೇಹ ಶುದ್ಧವಾಗಿರುವಂತಹ ಪರಿಶುದ್ಧ ಸದ್ಭಕ್ತರ, ಸಚ್ಚಾರಿತ್ರ್ಯವುಳ್ಳ ಶರಣರ ಸಂಘಕ್ಕೆ ನನ್ನನ್ನು ಸೇರಿಸು, ಈ ಕಷ್ಟದಿಂದ ಪಾರು ಮಾಡು ಎಂಬುದಾಗಿ ಚನ್ನಮಲ್ಲಿಕಾರ್ಜುನನಲ್ಲಿ ಕೇಳಿಕೊಳ್ಳುತ್ತಾರೆ. ಹಾಗೆ ಸತ್ಸಂಗವನ್ನ ಸೇರಿದಂತಹ ಅಕ್ಕ ಮಹಾದೇವಿ ಮತ್ತೊಂದು ಕಡೆ ಆ ಸತ್ಸಂಗದ ಮಹತ್ವವನ್ನ ಹೇಗೆ ಹೇಳ್ತಾಳೆ. ಹೇಗೆ ಅಂದ್ರೆ, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳಕೆಯೊಡೆಯದು, ಸಂಘದಿಂದಲ್ಲದೆ ದೇಹವಾಗದು, ಸಂಘದಿಂದಲ್ಲದೆ ಸರ್ವ ಸುಖ ದೋರದು. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಮಹಾನುಭಾವಿಗಳ ಸಂಘದಿಂದ ಆನು ಪರಮಸುಖಿಯಾದೆನಯ್ಯ. ನಿಮ್ಮ ಮಹಾನುಭಾವಿಗಳ ಸಂಘದಿಂದ ಆನು ಪರಮಸುಖಿಯಾದೆನಯ್ಯ. ಇದು ಬಹಳ ಸುಂದರವಾದಂತಹ. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು. ಶ್ರೇಷ್ಠವಾದಂತಹ ಅಗ್ನಿ, ಬೆಂಕಿ ಸಂಘದಿಂದಲೇ ಹುಟ್ಟುತ್ತದೆ. ಅಂದ್ರೆ ಕಲ್ಲುಗಳಿಂದ, ಕಿಡಿಯಿಂದ, ಬೆಂಕಿಯಿಂದ ಒಂದಕ್ಕೊಂದು ಸೇರಿದಾಗ, ಸಂಘ ಮಾಡಿಕೊಂಡಾಗ ಮಾತ್ರವೇ ಅಗ್ನಿ ಹುಟ್ಟುತ್ತದೆ.
ಅಂದ್ರೆ ಅಗ್ನಿ ಹುಟ್ಟಲಿಕ್ಕೆ ಹಲವು ವಸ್ತುಗಳು ಬೇಕೇ ಬೇಕು. ಬೆಂಕಿಯ ಮದ್ದು ಬೇಕು, ಕಟ್ಟಿಗೆಗಳು ಬೇಕು, ಅಥವಾ ಅಗ್ನಿಯನ್ನ ದಹಿಸುವಂತ ವಸ್ತುಗಳು ಬೇಕು. ಆಗ ಮಾತ್ರ ಅಗ್ನಿ ಉರಿಯಲಿಕ್ಕೆ ಸಾಧ್ಯ. ಹಾಗಾಗಿ ಅಗ್ನಿಗೆ ಹೇಗೆ ಹಲವು ವಸ್ತುಗಳು ಬೇಕೋ, ಹಲವು ಶ್ರೇಷ್ಠ ವಸ್ತುಗಳು ಬೇಕೋ, ಹಾಗೆ ಬೀಜ ಮೊಳಕೆಯೊಡೆಯಲಿಕ್ಕೂ ಕೂಡ ಹಲವುಗಳ ಸಂಘ. ಬರೀ ಬೀಜವಿದ್ದಲ್ಲಿ ಮೊಳಕೆ ಒಡೆಯದು, ಮೊಳಕೆಯಾಗದು. ಆ ಮೊಳಕೆ ಒಡೆಯಬೇಕೆಂದರೆ ಭೂಮಿಯ ಸ್ಪರ್ಶ ಬೇಕು, ನೀರಿನ ಸಂಘ ಬೇಕು, ಪೌಷ್ಟಿಕಾಂಶಗಳ ಸಂಘ ಬೇಕು. ಅಂದ್ರೆ ಬೀಜ ಮೊಳಕೆಯೊಡೆಯಲು ಕೂಡ ನೀರು, ಮಣ್ಣು, ಗಾಳಿ, ಬೆಳಕು ಇವುಗಳ ಸಂಘ ಬೇಕು. ಸಂಘವಿದ್ದಲ್ಲಿ ಮಾತ್ರ ಬೀಜ ಮೊಳಕೆಯೊಡೆದು ಬೆಳೆಯುತ್ತದೆ ವೃಕ್ಷವಾಗಿ. ಹಾಗೆ ಸಂಘದಿಂದಲ್ಲದೆ ದೇಹವಾಗದು. ಒಬ್ಬರನ್ನೊಬ್ಬರು ಸೇರದೆ ಹೋದರೆ ದೇಹವೂ ಜನಿಸದು. ಪತಿ ಪತ್ನಿಯರೊಂದಾದಾಗಲೇ, ಪತಿ ಪತ್ನಿಯರು ಶುಭ್ರವಾದ ಮನಸ್ಸಿನಿಂದ ಒಂದಾದಾಗ ಸುಂದರವಾದ ದೇಹ ಜನಿಸುತ್ತದೆ, ಹುಟ್ಟುತ್ತದೆ. ಹೀಗೆ ದೇಹವಾಗಬೇಕಾದರೂ ಸಂಘವೂ ಬೇಕು, ಅಥವಾ ಸರ್ವ ಸುಖವು ದೊರೆಯಬೇಕಾದರೂ ಸಂಘ ಬೇಕು. ನಮಗೆ ಉತ್ತಮವಾದ ಸ್ಥಾನಮಾನಗಳು ಸಿಗಬೇಕು, ಸುಖದ ಭಾವನೆಗಳು ಹಂಚಿಕೆಯಾಗಬೇಕು, ಅಥವಾ ಸಂತೋಷ, ಸಂಭ್ರಮ, ಸುಖ, ಆನಂದ, ತೃಪ್ತಿ ಇವುಗಳು ಸಿಗಬೇಕು ಅಂತ ಹೇಳಿದ್ರೆ ಸಂಘ ಬೇಕೇ ಬೇಕು, ಸ್ನೇಹ ಬೇಕೇ ಬೇಕು. ಅಂದ್ರೆ ಒಳ್ಳೆಯವರ ಸ್ನೇಹ ನಮಗೆ ದೊರಕಿದಲ್ಲದೆ ಸುಖವು ತೋರುವುದಿಲ್ಲ. ಸರ್ವ ಸುಖ ಅಂತ ಪ್ರೀತಿ, ಸ್ನೇಹ, ಅಭಿಮಾನ, ಗೌರವ, ಸ್ಥಾನ, ಮಾನ, ತೃಪ್ತಿ ಇವೆಲ್ಲವೂ ನಮಗೆ ದೊರೆಯಬೇಕೆಂದರೆ, ಸಿಗಬೇಕೆಂದರೆ, ನಮ್ಮಲ್ಲಿ ಹುಟ್ಟಬೇಕೆಂದರೆ ಸಂಘ ಬೇಕೇ ಬೇಕು. ಹೀಗೆ ಅಗ್ನಿಯಾಗಲಿ, ಬೀಜವಾಗಲಿ, ದೇಹವಾಗಲಿ, ಸರ್ವ ಸುಖವೇ ಆಗಲಿ, ಎಲ್ಲವೂ ದೊರೆಯುವುದು ಸಂಘದಿಂದ, ಸತ್ಸಂಗದಿಂದ. ಸತ್ಸಂಗದಿಂದಲೇ ನಮ್ಮ ಜೀವನ ಪಾವನವಾಗುತ್ತದೆ. ನಮ್ಮ ಜೀವನದ ಒಳಿತು ಕೆಡುಕುಗಳು ನಮಗೆ ತಿಳಿಯುವುದು. ಹಾಗಾಗಿಯೇ ಆ ಶರಣೆ ಅಕ್ಕ ಮಹಾದೇವಿ ಅನುಭವ ಮಂಟಪದ ಶರಣರ ಸಾಂಗತ್ಯವನ್ನ ಪಡೆದಾಗ ಅಂತಿಮವಾದ ಸಾಲಿನಲ್ಲಿ ಹೇಳ್ತಾಳೆ, ಏನದು ಅಂತ ಹೇಳಿದ್ರೆ, ನಿಮ್ಮ ಮಹಾನುಭಾವಿಗಳ ಸಂಘದಿಂದ ನಾನು ಪರಮ ಪದವಿಯ ಹೊಂದಿದೆನು, ಪರಮ ಪದವಿಯ ಹೊಂದಿದೆನು ಅಥವಾ ಪರಮ ಸುಖವ ಪಡೆದೆನು ಅಂತ ಹೇಳ್ತಾರೆ. ಅಂದ್ರೆ ಮಹಾನುಭಾವರ, ಆಚಾರ್ಯರ, ಗುರುಗಳ, ಸತ್ಯವಂತರ, ಸಜ್ಜನರ ಸಂಘದಿಂದ, ಅಂದ್ರೆ ವಿಶೇಷವಾಗಿ ಶರಣರ ಸಂಘದಿಂದ ನಾನು ಪರಮ ಸುಖಿಯಾದ, ಅಂದ್ರೆ ಪರಮಾತ್ಮನನ್ನ ಪಡೆಯುವಷ್ಟು ಪಡೆದಷ್ಟು ಸುಖವನ್ನ ಹೊಂದಿರುವೆ. ಎಲ್ಲ ತೊಂದರೆಗಳಿಂದ, ಎಲ್ಲ ಕಷ್ಟಗಳಿಂದ ಪಾರಾಗಿ ಪರಮ ಸ್ಥಿತಿಯನ್ನ ಪಡೆದೆ ಎಂಬುದಾಗಿ ಈ ವಚನದಲ್ಲಿ ಹೇಳ್ತಾರೆ. ಅಂದರೆ ಅಕ್ಕ ಮಹಾದೇವಿ ಒಂದಕ್ಕೊಂದು ಉತ್ತಮವಾದಂಥ ಸಂಘ ದೊರಕಿದ್ದೇ ಆದರೆ ನಾವು ಉನ್ನತಿಯನ್ನ ಪಡೆಯುತ್ತೇವೆ. ಅದಕ್ಕೆ ನಮ್ಮ PSSM ಅಲ್ಲಿ ಸತ್ಸಂಗಕ್ಕೆ ಅತಿ ಹೆಚ್ಚಿನ ಮಹತ್ವ. ಯಾವುದೇ ಜೂಮ್ ಸೆಷನ್ ಇರಲಿ, ಯಾವುದೇ ಕಾರ್ಯಕ್ರಮಗಳಿರಲಿ, ಎಲ್ಲ ಧ್ಯಾನಿಗಳು, ಧ್ಯಾನ ಮಾಸ್ಟರ್ಗಳು ಒಂದೆಡೆ ಸೇರಿದಾಗ, ಪರಸ್ಪರ ಉತ್ತಮವಾದ ಜ್ಞಾನ ಹಂಚಿಕೆಯಾದಾಗ ಹೊಸ ಜ್ಞಾನವೊಂದು, ಹೊಸ ಅರಿವೊಂದು ನಮ್ಮಲ್ಲಿ ಬೆಳೆ. ಆ ಅರಿವಿನ ಉಗಮಕ್ಕೆ ಸಂಘ ಬೇಕು ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ತೀವಿ. ಅದನ್ನೇ ಮತ್ತೊಂದು ಕಡೆ ಹೇಳ್ತಾರೆ, ಸಣ್ಣ ಸಣ್ಣ ನದಿಗಳು ಎಲ್ಲೋ ಹುಟ್ಟಿ ಹರಿಯುತ್ತಾ ಬಂದು ದೊಡ್ಡ ನದಿಯನ್ನ ಸೇರ್ತವೆ. ದೊಡ್ಡ ನದಿಗಳು ಹಲವು ಹಲವು ಮತ್ತೊಂದು ಮಹಾನದಿಯಲ್ಲಿ ಸೇರಿ ಸಮುದ್ರವನ್ನ ಸೇರಬೇಕು. ಆಗ ಪರಮಾತ್ಮನ ಸ್ಥಾನ ಅಥವಾ ಮುಕ್ತಿಯ ಸ್ಥಾನ ಲಭಿಸುತ್ತದೆ. ಇಲ್ಲದೆ ಹೋದ್ರೆ ಸಣ್ಣ ಸಣ್ಣ ನದಿಗಳು ದೊಡ್ಡ ನದಿಗಳನ್ನ ಸೇರದಿದ್ದರೆ, ದೊಡ್ಡ ನದಿಗಳ ಸಂಘ ಮಾಡದಿದ್ದರೆ ಅವು ಕೆಲವು ಕಾಲ ಹರಿಯುತ್ತವೆ, ನಿಂತೇ ಹೋಗುತ್ತವೆ. ಅಂದ್ರೆ ಅವು ದೊಡ್ಡ ನದಿಗಳನ್ನ ಸೇರದೆ ಹೋದರೆ ಅವುಗಳ ಆಯುಸ್ಸು ಅಲ್ಲಿಗೇ ಮುಗಿಯುತ್ತದೆ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ನದಿಗಳ ಸಂಘ ಮಾಡಬೇಕು. ಸಂಘ ಮಾಡಿದಾಗಲೇ ಸಮುದ್ರ ಸೇರಲು ಸಾಧ್ಯ, ಅಂದ್ರೆ ಮುಕ್ತಿ ಪಡೆಯಲು ಸಾಧ್ಯ ಎನ್ನುವಂಥದ್ದನ್ನ ನಾವಿಲ್ಲಿ ಈ ವಚನದಲ್ಲಿ ಸ್ಪಷ್ಟವಾಗಿ ತಿಳ್ಕೊ.
ಹಾಗೆ ಆ ಸಂಘವನ್ನ ಮಾಡಿದಂತಹ ಅಕ್ಕ ಮಹಾದೇವಿ ಮತ್ತೆ ಆ ಸಂಘದಲ್ಲಿ ದೋಷಗಳು ಕಂಡು ಬಂದಾಗ ಮತ್ತೆ ತಿದ್ದುವ ಪರಿ ಕೂಡ ಈ ವಚನದಲ್ಲಿ ನಮಗೆ ತಿಳಿಯುತ್ತೆ. ಅದು ನೋಡೋಣ, ಆ ವಚನ ನೋಡೋಣ. ಅಂದ್ರೆ ಸತ್ಸಂಗ ಬಹಳ ಪರಿಶುದ್ಧವಾಗಿ ಇರಬೇಕು, ನಡೆ ನುಡಿ ಒಂದಾಗಿರ್ಬೇಕು, ಆಗ ಮಾತ್ರ ಅದು ಶ್ರೇಷ್ಠತೆಯನ್ನ ನೀಡುತ್ತದೆ, ಇಲ್ಲದಿದ್ದರೆ ಅದು ಅವ್ಯವಸ್ಥಿತವಾಗುತ್ತದೆ ಅನ್ನೋದಕ್ಕೆ ಈ ವಚನದಲ್ಲಿ ಹೇಳ್ತಾರೆ. ಅರ್ಥ ಸನ್ಯಾಸಿಯಾದಡೇನಯ್ಯ ಆ ವಂಗದಿಂದ ಬಂದಡೂ ಕೊಳ್ಳದಿರಲಿ. ಅರ್ಥ ಸನ್ಯಾಸಿಯಾದಡೇನಯ್ಯ ಆ ವಂಗದಿಂದ ಬಂದಡು ಕೊಳ್ಳದಿರಲಿ. ರುಚಿ ಸನ್ಯಾಸಿಯಾದಡೇನಯ್ಯ ಜಿಹ್ವೆಯ ಕೊನೆಯಲ್ಲಿ ಮಧುವನರಿಯದಿರಬೇಕು. ಜಿಹ್ವೆಯ ಕೊನೆಯಲ್ಲಿ ಮಧುವನರಿಯದಿರಬೇಕು. ಸ್ತ್ರೀ ಸನ್ಯಾಸಿಯಾದಡೇನಯ್ಯ ಜಾಗೃತ ಸ್ವಪ್ನ ಸುಷುಪ್ತಿಯಲ್ಲಿ ತಟ್ಟಿಲ್ಲದಿರಬೇಕು. ಜಾಗೃತ ಸ್ವಪ್ನ ಸುಷುಪ್ತಿಯಲ್ಲಿ ತಟ್ಟಿಲ್ಲದಿರಬೇಕು. ದಿಗಂಬರಿಯಾದಡೇನಯ್ಯ ಮನ ಬತ್ತಲೇ ಇರಬೇಕು. ದಿಗಂಬರಿಯಾದಡೇನಯ್ಯ ಮನ ಬತ್ತಲೇ ಇರಬೇಕು. ಇಂತಿ ಚತುರ್ವಿಧ ಒಲಬನರಿಯದೆ ವೃಥಾ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ, ವೃಥಾ ಕೆಟ್ಟರು ಕಾಣ ಚನ್ನ. ಹೀಗೆ ಆ ಶರಣರಲ್ಲೂ ಕೂಡ ಕೆಲವರು ಆಸೆ ಪುರುಕರು, ವೈರಾಗ್ಯದ ಭಾವ ಇಲ್ಲದೇ ಇರುವ, ನಡೆನುಡಿಗಳಲ್ಲಿ ಒಂದಾಗದೇ ಇರುವ ಕಂಡಾಗ ಅವರನ್ನ ತಿದ್ದುವಂತಹ, ಒಳ್ಳೆಯ ಮಾರ್ಗಕ್ಕೆ ಕರೆದೊಯ್ಯುವಂತಹ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನ ಬೋಧನೆ ಮಾಡುತ್ತಿದ್ದರು. ಹಾಗೆ ಮಾಡುತ್ತಿದ್ದಂತಹ ಅವಳ ವಿರಚಿತ ವಚನ, ಅರ್ಥ ಸನ್ಯಾಸಿಯಾದಡೇನಯ್ಯ ಆ ವಂಗದಿಂದ ಬಂದಳು ಕೊಳ್ಳದಿರ. ನಾನು ಹಣವನ್ನ ಇಷ್ಟಪಡಲ್ಲ, ಹಣವನ್ನ ತಗೊಳ್ಳೋದಿಲ್ಲ, ಹಣವನ್ನ ಯಾವುದೇ ಕೆಲಸಗಳಲ್ಲೂ ಯಾರಿಂದಲೂ ಸ್ವೀಕಾರ ಮಾಡೋದಿಲ್ಲ, ನನಗೆ ಹಣದ ಅವಶ್ಯಕತೆ ಇಲ್ಲ, ಹಣ ನನಗೆ ಎಷ್ಟು ಬೇಕೋ ಅಷ್ಟೇ ಇದ್ದರೆ ಸಾಕು ಅನ್ನುವಂತಹ ಭಾವನೆಗಳು ಇರಬೇಕು. ಅಂದ್ರೆ ಯಾವುದನ್ನೂ ಅತಿಯಾಗಿ ಪಡೆಯದೇ ಇರುವುದು. ಹಣವನ್ನ ವಿಶೇಷವಾಗಿ ನಾವು ಆಸೆ ಪಡದಿರುವುದು ಇಲ್ಲಿ ಬಹಳ ಮುಖ್ಯ. ಅಂದ್ರೆ ಅರ್ಥ ಸನ್ಯಾಸಿ ಆಗು, ಹಣದಿಂದ ದೂರ ಇರು, ಸಂಪತ್ತಿನಿಂದ ದೂರ ಇರು. ಅಂತ ಹಣವನ್ನ ನಾವು ಇಷ್ಟಪಡದೇ ಇದ್ದ ಮೇಲೆ ಯಾವುದೇ ರೂಪದಲ್ಲಿ ಬಂದರೂ ತೆಗೆದುಕೊಳ್ಳದೇ ಇರಬೇಕು. ಆ ವಂಗದಿಂದ ಬಂದಡು ಕೊಳ್ಳದಿರಬೇಕು. ಯಾವ ಮಾರ್ಗದಿಂದಲೇ ಬರಲಿ, ಯಾವ ಸಂದರ್ಭದಲ್ಲೇ ಬರಲಿ, ಎಂಥ ರೂಪದಲ್ಲಾದರೂ ಬರಲಿ, ಅದನ್ನು ನಾವು ತೆಗೆದುಕೊಳ್ಳಬಾರದು, ಆ ಕಡೆ ಮನವನ್ನ ಕೊಡಲೇಬಾರದು ಎಂಬುದನ್ನು ನಾವಿಲ್ಲಿ ತಿಳಿಯಬೇಕು ಅಂತ ಹೇಳ್ತಾರೆ. ಅಂದ್ರೆ ಈಗ ನಾವು ಧ್ಯಾನ ಮಾಡ್ತಿದ್ದೀವಿ, ಧ್ಯಾನ ಕಾರ್ಯಗಳನ್ನ ಮಾಡ್ತಿದ್ದೀವಿ, ಧ್ಯಾನ ಪ್ರಚಾರ ಮಾಡ್ತಿದ್ದೀವಿ. ಯಾರೋ ದಾನದ ರೂಪದಲ್ಲಿ ಸ್ವಲ್ಪ ಹಣವನ್ನ ಕೊಟ್ಟಾಗ ಅದನ್ನ ಸ್ವೀಕಾರ ಮಾಡಿದರೆ ನಾವು ಮತ್ತೆ ಹಣದ ಗುರಿಯಾಗಿ. ಹಾಗಾಗಿ ಹಣದ ಭ್ರಾಂತಿಯಿಂದ ದೂರ ಸರಿಯಬೇಕು ಅಂತ ಹೇಳಿ. ಅಂದ್ರೆ ಇಲ್ಲಿ ವೈಯಕ್ತಿಕ ವೈರಾಗ್ಯವನ್ನ ಹೊಂದಬೇಕು. ಆ ವೈಯಕ್ತಿಕ ವೈರಾಗ್ಯದಿಂದ ನಾವು ಜೀವಿಸಬೇಕಾದರೆ ಹಣದ ಆಸೆಯಿಂದ ದೂರ ಬರಬೇಕು. ಏಕೆಂದರೆ ಹಣ ನಮ್ಮನ್ನ ಬೇಗ ಆಕರ್ಷಣೆ ಮಾಡುತ್ತದೆ. ಹಾಗಾಗಿಯೇ ಆ ಹಣ ಯಾವುದೇ ರೂಪದಲ್ಲಿ ಬರಲಿ, ಒಳ್ಳೆಯ ರೂಪದಲ್ಲಾದ್ರೂ ಬರಲಿ ಅಥವಾ ಮೋಸದ ರೂಪದಲ್ಲಾದ್ರೂ ಬರಲಿ, ಅಥವಾ ತಾನಾಗಿಯೇ ಬಂದು ಬೀಳಲಿ, ಅದನ್ನ ನಾವು ಆಸೆ ಪಡಬಾರದು, ಅದಕ್ಕೆ ಅಂಟಿಕೊಳ್ಳಲೇಬಾರದು. ಅದಕ್ಕೆ ನಾವು ವಿಮರ್ಶೆ ಮಾಡ್ಕೊಳ್ತೇವೆ ಕೆಲವು ಸಾರಿ, ಏನದು ಹಾಗಾದ್ರೆ ಹಣ ಇಲ್ಲದೆ ನಾವೇನಾದ್ರೂ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯನಾ, ಹಣದಿಂದ ದೂರ ಆದ್ರೆ ಹೇಗೆ ಅಂತೇಳಿ ಪ್ರಶ್ನೆ ಬಂದ್ರೆ, ಹಣವನ್ನ ನಾವು ಪಡೆದರೂ ಆದ್ದರಿಂದ ವೈರಾಗ್ಯ ಭಾವವನ್ನ ಹೊಂದಿರಬೇಕು. ಅದನ್ನ ನಮ್ಮ ಸ್ವಂತ ಕಾರ್ಯಗಳಿಗೆ ಬಳಸಿಕೊಳ್ಳಬಾರದು, ಅದನ್ನ ಸಮಾಜದ ಕಾರ್ಯ, ಸಮಷ್ಟಿ ಕಾರ್ಯಗಳಿಗೆ ಮಾತ್ರವೇ ಬಳಸಬೇಕು. ಹಾಗೆ ಬಳಸುವಂತ ಶಕ್ತಿ ಇದ್ದರೆ ಮಾತ್ರ ಹಣವನ್ನು ತೆಗೆದುಕೊಳ್ಳ, ಇಲ್ಲದೆ ಹೋದರೆ ತೆಗೆದುಕೊಳ್ಳಲೇಬಾರದು, ಅದರಿಂದ ದೂರವೇ ಇರಬೇಕು ಎಂಬುದಾಗಿ ಅಕ್ಕಮಹಾದೇವಿ ತನ್ನ ಶರಣರಿಗೆ ಹೇಳ್ತಾಳೆ. ಹಾಗೆ ಇನ್ನೊಂದು ಹೇಳ್ತಾರೆ, ರುಚಿ ಸನ್ಯಾಸಿಯಾದಡೇನಯ್ಯ ಜಿಹ್ವೆಯ ಕೊನೆಯಲ್ಲಿ ಮಧುವನರಿಯದಿರಬೇಕು. ನಾವು ರುಚಿಗೆ ಪ್ರಾಮುಖ್ಯತೆ ಕೊಡಬಾರದು, ಅದು ದೇವರ ಪ್ರಸಾದ. ಆ ಪ್ರಸಾದದಲ್ಲಿ ಒಳ್ಳೆಯದು ಕೆಟ್ಟದ್ದು, ಚೆನ್ನಾಗಿದೆ ಚೆನ್ನಾಗಿಲ್ಲ, ಆಗಿದೆ ಹೀಗಿದೆ ಅನ್ನಲೇಬಾರದು. ಏನಿದೆಯೋ ಅದನ್ನ ಸ್ವೀಕರಿಸಬೇಕು. ಅದರಲ್ಲಿ ರುಚಿಯನ್ನ ರಸವನ್ನ ಅಪೇಕ್ಷೆ ಪಡಬಾರದು.
ಅಂತೇಳಿ ಹೇಳ್ತಾರೆ. ಅಂದ್ರೆ ನಾಲಿಗೆಯ ರುಚಿಯನ್ನ ನಾವು ಅಪೇಕ್ಷಿಸಬಾರದು, ನಾಲಿಗೆಯ ರುಚಿಯಿಂದ ಮುಕ್ತರಾಗಬೇಕು. ಅಂದ್ರೆ ಈಗ ಶರಣರಾಗಿ ಭಿಕ್ಷೆ ಬೇಡಲಿಕ್ಕೆ ಹೋದಾಗ ಕೆಲವರು ಬಿಸಿಯಾದ್ ಕೊಡ್ತಾರೆ, ಕೆಲವರು ಅಳಸಿದ್ದು ಕೊಡ್ತಾರೆ, ಕೆಲವರು ಬಹಳ ರುಚಿಯಾಗಿರೋದು ಕೊಡ್ತಾರೆ, ಇನ್ನು ಕೆಲವರು ಏನೇನು ರುಚಿ ಇಲ್ಲದ್ದು ಕೊಡ್ತಾರೆ. ಹಾಗೆ ಏನ್ ಬರುತ್ತೋ ಅದನ್ನ ಪ್ರಸಾದವೆಂದು ಸ್ವೀಕರಿಸಬೇಕಷ್ಟೇ. ಅದಾಗಿದೆ, ಇದು ಹೀಗಿದೆ, ಅದು ಸರಿ ಇಲ್ಲ, ಚೆನ್ನಾಗಿದೆ ಅನ್ನುವಂಥ ಭಾವನೆಗಳು ಕೂಡ ಇರಬಾರದು. ಅಂತಹ ರುಚಿಗಳಿಂದ, ಮಧುವಿನಿಂದ ನಾವು ದೂರ ಬರಬೇಕು. ಹಾಗೆ ಸ್ತ್ರೀ ಸನ್ಯಾಸಿಯಾದಡೇನಯ್ಯ, ಜಾಗೃತ ಸ್ವಪ್ನ ಸುಷುಪ್ತಿಯಲ್ಲಿ ಕೂಡ ತಟ್ಟಿಲ್ಲದಿರಬೇಕು. ಹೇಳ್ತಾರೆ, ನಾನು ಸ್ತ್ರೀ ಸಂಘ ಮಾಡುವುದಿಲ್ಲ, ಸ್ತ್ರೀ ವ್ಯಾಮೋಹಕ್ಕೆ ಒಳಗಾಗುವುದಿಲ್ಲ, ಆ ಸ್ತ್ರೀಯರಿಂದ ದೂರವಿರ್ತೇನೆ, ಆ ಸ್ತ್ರೀಯ ಭಾವನೆಗಳಿಂದಲೂ ನಾನು ದೂರವಿರ್ತೇನೆ ಅಂತೇಳಿ ಸನ್ಯಾಸ ತಗೊಂಡ್ರೆ ಅಷ್ಟೇ ಸಾಲದು. ಆ ಸ್ತ್ರೀ ಸನ್ಯಾಸ ಕೂಡ ಹೇಗಿರ್ಬೇಕು ಅಂತೆ, ಜಾಗೃತಾವಸ್ಥೆಯಲ್ಲಿ ಪ್ರತಿ ಕ್ಷಣವೂ ಆ ಸ್ತ್ರೀಯ ವ್ಯಾಮೋಹ ಭಾವನೆ ಅವನಲ್ಲಿ ಬರಬಾರದು, ಬರಲೇಬಾರದು. ಸ್ತ್ರೀಯ ಬಗೆಗಿನ ಆಸೆಯ ಭಾವನೆ ಸ್ವಲ್ಪವೂ ಎಂಥ ಸ್ಥಿತಿಯಲ್ಲೂ ಕೂಡ ಬರಬಾರ್ದು. ಜಾಗೃತ ಸ್ಥಿತಿಯಲ್ಲೂ ಬರಬಾರದು, ಕನಸಿನ ಸ್ಥಿತಿಯಲ್ಲೂ ಕೂಡ ಸ್ತ್ರೀ ವ್ಯಾಮೋಹ ಬರಬಾರದು, ಸ್ತ್ರೀ ಮೋಹ ಬರಬಾರದು. ಸುಷುಪ್ತಿ ಸ್ಥಿತಿಯಲ್ಲಿ ಉನ್ನತಾವಸ್ಥೆಯ ಸ್ಥಿತಿಗೆ ಹೋದಾಗಲೂ ಕೂಡ ಸ್ತ್ರೀಯ ವ್ಯಾಮೋಹ. ಹಾಗೇನಾದ್ರೂ ಸ್ತ್ರೀ ವ್ಯಾಮೋಹ ಬಂತು ಅಂತ ಹೇಳಿದ್ರೆ ರಾವಣನ ಕಥೆ. ಉನ್ನತಿಯ ಸ್ಥಾನ ಪಡೆದಿದ್ದ ಒಳ್ಳೆ ತಪಸ್ವಿ, ಶಿವನ ಭಕ್ತ, ಶಿವನನ್ನೇ ಒಲಿಸಿಕೊಂಡವನು ಸ್ತ್ರೀಯ ಮೋಹಕ್ಕೆ, ಅವಳ ಸೌಂದರ್ಯಕ್ಕೆ ಬಲಿಯಾದ. ಹಾಗಾಗಿ ಅಂತ ಸುಷುಪ್ತ ಸ್ಥಿತಿಯಲ್ಲೂ ಕೂಡ ಸ್ತ್ರೀ ಮೋಹ ಬರಬಾರದು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾರೆ. ಹಾಗೆ ದಿಗಂಬರಿಯಾದೊಡೇನಯ್ಯ ಮನ ಬತ್ತಲೆ, ಬರೀ ದೇಹ ಏನು ಉಡುಗೆ ತೊಡುಗೆಗಳಿಲ್ಲದೆ ದಿಗಂಬರಿಯಾಗಿರಬಹುದು, ದಿಗಂಬರ ಸನ್ಯಾಸಿಗಳಾಗಿರ್ಬಹುದು, ವಸ್ತ್ರ ಉಡುಗೆಗಳು ಏನು ತೊಡದೇ ಇರಬಹುದು. ಆದರೆ ಮನಸ್ಸಿನೊಳಗಡೆ ಆಸೆ ಆಕಾಂಕ್ಷೆಗಳಿದ್ದರೆ ಅದು ವ್ಯರ್ಥ. ಆ ಮನಸ್ಸಲ್ಲೂ ಕೂಡ ಏನೇನೂ ಇಲ್ಲದಿರಬೇಕು. ದೇಹ ಹೇಗೆ ಏನು ಇಲ್ಲದಂತೆ ದಿಗಂಬರವಾಗಿದೆಯೋ ಮನವೂ ಕೂಡ ದಿಗಂಬರವಾಗಿರ್ಬೇಕು. ಮನ ಶೂನ್ಯದಲ್ಲಿರಬೇಕು, ಬತ್ತಲೆಯಾಗಿರಬೇಕು, ಆಲೋಚನಾ ರಹಿತ ಸ್ಥಿತಿ, ಧ್ಯಾನ ಸ್ಥಿತಿ ಇರಬೇಕು. ಅದು ದಿಗಂಬರತ್ವದ ನಿಜವಾದ ಸ್ಥಿತಿ, ಬಯಲಿನ ಸ್ಥಿತಿ, ಬೆಳಕಿನ ಸ್ಥಿತಿ. ಅದನ್ನರಿಯದೆ ಹಣದ ಆಸೆಗೆ ಗುರಿಯಾದರೆ, ರುಚಿಯ ಆಸೆಗೆ ಬಲಿಯಾದರೆ, ಸ್ತ್ರೀ ವ್ಯಾಮೋಹಕ್ಕೆ ತುತ್ತಾದರೆ, ದಿಗಂಬರಿಯಾದರೂ ಅದು ಬೇಕಿದು ಬೇಕು ಅಂತೇಳಿ ಆಸೆಗಳಿಗೆ ಗುರಿಯಾಗಿ ಜನ ಕೆಡುತ್ತಿದ್ದಾರೆ. ಇಂತಿ ಚತುರ್ವಿಧ, ಈ ನಾಲ್ಕು ವಿಧದ ಒಲಬನರಿಯದೆ, ಒಲಬು ಅಂದ್ರೆ ಕೆಟ್ಟದ್ದು, ಒಲಸು, ಕಶ್ಮಲ, ಆ ಕಶ್ಮಲಗಳನ್ನ ತಿಳಿಯದೆ ಶುಚಿತ್ವವನ್ನ ಮರೆತು ಜನ ಕೆಡುತ್ತಿದ್ದಾರೆ, ಶರಣರು ಕೆಡುತ್ತಿದ್ದಾರೆ, ಧ್ಯಾನಿಗಳು ಕೆಡುತ್ತಿದ್ದಾರೆ. ಈ ವಲಸುಗಳಿಗೆ ಆಗಾಗ ಗುರಿಯಾಗುತ್ತಾ ತಮ್ಮನ್ನು ತಾವು ಕಳೆದುಕೊಳ್ಳುತ್ತಿದ್ದಾರೆ, ತಮ್ಮ ಉನ್ನತಿಯನ್ನ ಕೆಳಗೆ ತಂದುಕೊಳ್ಳುತ್ತಿದ್ದಾರೆ. ಹಾಗಾಗಿ ಅಂತ ಒಲಬರು ಒಲಬಿಗೆ ಒಳಗಾಗದೆ ಉನ್ನತ ಮಾರ್ಗದಲ್ಲಿ ನಡೆಯುವುದಕ್ಕೆ ದಾರಿ ತೋರಿಸೋ ಚನ್ನಮಲ್ಲಿಕಾರ್ಜುನ ಎಂಬುದಾಗಿ ಪರಮಾತ್ಮನಲ್ಲಿ ಬೇಡ್ಕೊಳ್ತಾಳೆ. ಹೀಗೆ ಅವಳು ಸತ್ಸಂಗದ ಮಹತ್ವವನ್ನ ಬಹಳ ಚೆನ್ನಾಗಿ ಹೇಳ್ತಾಳೆ. ಸತ್ಸಂಗ ಬಹಳ ಪರಿಶುದ್ಧವಾಗಿರುತ್ತೆ, ಅದು ನಮ್ಮನ್ನ ಉನ್ನತ ಮಾರ್ಗದ ಕಡೆಗೆ ಕರೆದೊಯ್ಯುವಂತಿರ್ಬೇಕು, ದೋಷಗಳನ್ನ ತೆಗೆದು ನಿವಾರಿಸುವಂತಿರ್ಬೇಕು. ಇಲ್ಲಿ ಹೇಳ್ತಾಳೆ, ಈ ದೋಷಗಳು ನಮಗೆ ಉಂಟಾಗ್ತಲೇ ಇರ್ತವೆ. ಈ ಪ್ರಪಂಚದಲ್ಲಿ ನಾವು ಬದುಕುವಾಗ ಹಣದ ವ್ಯಾಮೋಹಕ್ಕೆ, ಸ್ತ್ರೀ ಮೋಹಕ್ಕೆ, ಅಥವಾ ಗಂಡಿನ ಮೋಹಕ್ಕೆ, ಅಥವಾ ರುಚಿಯ ಮೋಹಕ್ಕೆ, ಯಾವುದೋ ಒಂದು ಮೋಹಕ್ಕೆ ಒಳಗಾಗೇ ತೀರ್ತೀವಿ, ಆಸೆಗೆ ಗುರಿಯಾಗೇ ತೀರ್ತೀವಿ. ಅಂತ ಆಸೆಗಳಿಗೆ ಗುರಿಯಾಗಿ ಹಾಳಾಗುವುದನ್ನು ತಪ್ಪಿಸೋ ಪರಮಾತ್ಮ ಅಂತೇಳಿ ಅವರು ಕೇಳ್ಕೊಳ್ತಾರೆ. ಅಂತ ಸಂಘ ಸಿಕ್ಕಿದ್ದಕ್ಕೆ ಅವರು ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾರೆ ಈ ವಚನದಲ್ಲಿ. ಲಾಸ್ಟ್ 2 ನಿಮಿಷ. ಅಯ್ಯ ನಿಮ್ಮ ಸಜ್ಜನ ಸದ್ಭಕ್ತರ ಕಂಡೆನಾಗಿ ಎನ್ನ ಕಂಗಳ ಪಟಲ ಹರಿಯುತ್ತಿಂದು, ಅಯ್ಯ ನಿಮ್ಮ ಸಜ್ಜನ ಸದ್ಭಕ್ತರ ಶ್ರೀ ಚರಣ ಕೆರಗಿದನಾಗಿ ಎನ್ನ ಹಣೆಯ ಲಿಖಿತ ತೊಡೆಯುತ್ತಿಂದು. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗನ ಬಸವಣ್ಣನ ಪಾದವ ಕಂಡು ಮಿಗೆ ಮಿಗೆ ನಮೋ ನಮೋ ಎನ್ನುತ್ತಿರ್ತೇನಯ್ಯ ಅಂತ ಹೇಳ್ತಾರೆ. ಅಂದ್ರೆ ಶರಣರ ಸದ್ಭಕ್ತರ ಕಂಡಾಗ ನನ್ನ ಕಣ್ ತೆರೆಯಿತು, ನನ್ನ ಕಣ್ ಪಟಲ ಅರಿಯಿತು ಎಂಬುದಾಗಿ ಹೇಳ್ತಾರೆ. ಶರಣ ಸದ್ಭಕ್ತರ ಶ್ರೀ ಚರಣಕ್ಕೆ ಎರಗಿದಾಗ ನನ್ನ ಹಣೆಯ ಲಿಖಿತವೇ ಬದಲಾಗಿ. ಅಂದ್ರೆ ಸದ್ಭಕ್ತರ, ಸಜ್ಜನರ, ಸತ್ಯವಂತರ ಸಂಘ ಮಾಡಿದ್ದೇ ಆದರೆ ನಮ್ಮ ಹಣೆ ಬರಹವನ್ನು ನಾವು ಬದಲಾಯಿಸಿಕೊಳ್ಳಬಹುದು, ನಮ್ಮ ವಿಧಿ ಲಿಖಿತವನ್ನ ತಿದ್ದಿಕೊಳ್ಳಬಹುದು, ಆ ವಿಧಿ ಲಿಖಿತವನ್ನೆಲ್ಲ ನಿವಾರಣೆ ಮಾಡಿಕೊಳ್ಳಬಹುದು. ಅಂತ ಸದ್ಭಕ್ತರಿಗೆ, ಸಚ್ಚಾರಿತ್ರ್ಯ ಉಳ್ಳವರಿಗೆ, ಶರಣರಿಗೆ, ಅಂತ ಶರಣರ ಒಡೆಯನಾಗಿದ್ದಂಥ ಬಸವಣ್ಣನ ಪಾದಗಳಿಗೆ ಎರಗಿ ಅವರಿಗೆ ಸದಾ ನಮಿಸುವೆ, ಸದಾ ನಮಿಸುವೆ, ಮತ್ತೆ ಮತ್ತೆ ನಮಿಸುವೆ, ಮತ್ತೆ ಮತ್ತೆ ಕೃತಜ್ಞತೆಗಳನ್ನು ಸಲ್ಲಿಸುವೆ ಎಂಬುದಾಗಿ ಅಕ್ಕ ಬಹಳ ಉತ್ತಮವಾಗಿ ಈ ಸತ್ಸಂಗದ ಮೈ ಬಹಳ ಚೆನ್ನಾಗಿ ಈ ವಚನಗಳಲ್ಲಿ ಹೇಳಿರೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಈ ಇಷ್ಟೆಲ್ಲ ತಿಳಿದಷ್ಟು ವಿಚಾರಗಳನ್ನ, ಅವರ ವಚನಗಳಲ್ಲಿ ಅಡಗಿರುವ ಸ್ವಲ್ಪ ತತ್ವಗಳನ್ನ, ಅರ್ಥವನ್ನ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥ PSSM Mysuru ಬಳಗಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. Thank you, thank you.